ಗದಗ ಬಿಟಗಿರಿ ಈದ್ ಮಿಲಾದ್ ಕಮಿಟಿ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಗದಗ ಬಿಟಗಿರಿ ಅವಳಿ ನಗರದ ಎಲ್ಲ ಹಿರಿಯ ಮುಖಂಡರು ನಮ್ಮ ಇವತ್ತಿನ ಈ ಕಮಿಟಿಯನ್ನು ಈ ಬಾರಿಗೆ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಜಯಂತಿ ಆಚರಣೆಯ ಒಂದು ಸಮಿತಿಯನ್ನು ರಚನೆ ಮಾಡಿದಂಥದ್ದು ನಾನು ಅವರಿಗೆ ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳ್ತೀನಿ ಅದರ ಜೊತೆ ಜೊತೆಗೆ ನಾವು ಗದಗ ನಗರದ ಸರ್ಕಾರಿ ಉರ್ದು ಶಾಲೆ ನಂಬರ್ ಎರಡು ಹಳೆ ಬಸ್ ನಿಲ್ದಾಣದ ಹತ್ತಿರ ಪ್ರತಿ ವರ್ಷದಂತೆ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಜಯಂತಿಯನ್ನು ಈ ವರ್ಷವೂ ಕೂಡ ಅತಿ ವಿಜೃಂಭಣೆಯಿಂದ ಅರ್ಥಪೂರ್ಣ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಒಂದು ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡಿದ್ದೀವಿ ಈ ಕಾರ್ಯಕ್ರಮದೊಳಗೆ ಮುಖ್ಯ ಅತಿಥಿಗಳಾಗಿ ನಮ್ಮ ಮುಸ್ಲಿಂ ಸಮುದಾಯದ ಮೌಲಾನಾ ಇನಾಯತುಲ್ಲಾ ಪಿರ್ಜಾದಿ ಅವರು ನೇತೃತ್ವವನ್ನು ವಹಿಸಿ ಮುಕ್ತಿ ಶಬ್ಬೀರ್ ಅಹಮದ್ ಬುಧ್ಲೆ ಖಾನ್ ಇವರ ಒಂದು ಸಹಯೋಗದಲ್ಲಿ ಮೂಲನಾ ನಿಜಾಮುದ್ದೀನ್ ಕಾಸ್ಮಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ ಅದರ ಜೊತೆ ಜೊತೆಗೆ ಇನ್ನೋರ್ವ ಉಪನ್ಯಾಸಕ ಕನ್ನಡ ಕನ್ನಡ ಉಪನ್ಯಾಸಕ ಮಾಡುವಂಥ ಮೊಹಮ್ಮದ್ ಇಸಾಕ್ ಪುತ್ತೂರ್ ಅವರು ಮಂಗಳೂರಿಂದ ಕೂಡ ಆಗಮಿಸ್ತಾ ಇದ್ದಾರೆ ಅದರ ಜೊತೆಗೆ ಶ್ರೀ ತೋಂಟದ ಸಿದ್ಧಲಿಂಗ ಸಿದ್ಧ ಸಿದ್ದರಾಮೇಶ್ವರ ಸ್ವಾಮೀಜಿಯವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ ಅದ್ರ ಜೊತೆಗೆ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು ಸೇರಿದಂತೆ ಹಲವಾರು ನಮ್ಮ ಸಮಾಜ ಮುಖಂಡರಿಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ ವಿಶೇಷವಾಗಿ ಪ್ರವಾದಿ ಪೈಗಂಬರ್ ಅವರ ಜಯಂತಿಯನ್ನು ಈ ಸಲ ನಾವು ಅರ್ಥಪೂರ್ಣವಾಗಿ ಆಚರಿಸಲಿಕ್ಕೆ ಒಂದು ಐದು ಕಾರ್ಯಕ್ರಮದ ಒಂದು ಮುಖ್ಯ ಘಟ್ಟವನ್ನು ನಾವು ಆಯೋಜನೆ ಮಾಡಿದ್ವಿ ಮೊಟ್ಟ ಮೊದಲನೇದಾಗಿ ಸರ್ಕಾರಿ ಉರ್ದು ಶಾಲೆ ಮಕ್ಕಳಿಗೆ ಐದು ಸಾವಿರ ನೋಟ್ಬುಕ್ಕನ್ನು ವಿತರಣೆಯನ್ನು ಮಾಡುವಂಥ ಒಂದು ಕಾರ್ಯ ನಮ್ಮ ಸಮಿತಿ ಮಾಡಿದೆ ಅದರ ಜೊತೆ ಜೊತೆಗೆ ಏನು ಬಡ ಹೆಣ್ಣು ಮಕ್ಕಳ ದಾರ ಸುಮಾರು ಎರಡು ನೂರ ಐವತ್ತಕ್ಕೂ ಹೆಚ್ಚೆ ಸೀರೆ ವಿತರಣೆಯನ್ನು ಆ ಕಾರ್ಯಕ್ರಮದೊಳಗೆ ಮಾಡುವಂಥದ್ದು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಅದರ ನಂತರ ಒಂದು ನೂರ ಐವತ್ತು ಮಕ್ಕಳ ಮದರ್ ನಾವು ಬಟ್ಟೆಯನ್ನು ಕೊಡಿಸುವಂಥ ಕೆಲಸನೂ ಈ ಸಾರಿ ಮಾಡಿದ್ದೀವಿ ಅದರ ಜೊತೆಗೆ ರಕ್ತದಾನ ಶಿಬಿರ ಉಚಿತ ನೇತ್ರ ತಪಾಸಣೆ ಕಾರ್ಯವು ಕೂಡ ಮಾಡೋದ್ರ ಜೊತೆಗೆ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಮಾಡಿ ಈ ಒಂದು ಕಾರ್ಯಕ್ರಮ ಸರ್ಕಾರಿ ಉರ್ದು ಶಾಲೆಯಲ್ಲಿ ಪ್ರವಾದಿಗಳ ಏನು ಸೋಮವಾರ ದಿವಸ ಹದಿನಾರನೇ ತಾರೀಕಿಗೆ ಜಯಂತಿ ಇದೆ ಆ ಜಯಂತಿ ನಮಗೆ ಎರಡು ಸಂದೇಶವನ್ನು ಕೊಡುತ್ತೆ ಅವತ್ತಿನ ದಿವಸ ಹಜರತ್ ಮೊಹಮ್ಮದ್ ಪೈಗಂಬರ್ ಸುಲ್ಲಾ ಅಲ್ಲಿ ಸಲ್ಲಮ್ಮ ಅವರು ಹುಟ್ಟಿದ ದಿನ ಅಂತ ಹೇಳೋದಾದರೆ ಅವರು ಈ ಲೋಕದಿಂದ ತ್ಯಜಿಸಿದಂಥ ದಿನವೂ ಕೂಡ ಅವತ್ತೇ ಇರೋದರಿಂದ ಒಂದು ಕಡೆ ನಾವು ಅವರನ್ನು ನೆನೆಸ್ಕೊಂಡು ಅವರು ಈ ಭೂಮಿ ಮೇಲೆ ಬಂದರು ಅನ್ನುವಂಥ ಪ್ರವಾದಿಗಳ ಒಂದು ಖುಷಿಯನ್ನು ಆಚರಣೆ ಮಾಡ್ತೀವಿ ಇನ್ನೊಂದು ಕಡೆ ಇದೇ ದಿನ ಅವರು ಈ ಲೋಕವನ್ನು ತ್ಯಜಿಸಿರು ಅನ್ನುವಂಥದ್ದು ನೋವನ್ನು ನಮಗೆ ಕಾಡುತ್ತೆ ಆ ಒಳಗೆ ಏನು ಬಡ ಮಕ್ಕಳು ಏನು ಮಹಿಳೆಯರು ಏನು ಈ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮದ ಜೊತೆಗೆ ವಿವಿಧ ರಚನಾತ್ಮಕ ಕಾರ್ಯಕ್ರಮಗಳನ್ನು ಮಾಡಿ ಪ್ರವಾದಿಗಳ ಒಂದು ಆದರ್ಶಮಯ ಜೀವನ ಇಡೀ ಸಮಾಜಕ್ಕೆ ನಾವು ಸಂದೇಶ ಈ ಮೌಲ್ಯಗಳ ಜೊತೆ ಮುಖಾಂತರ ಕೊಡಬೇಕು ಅನ್ನೋದನ್ನು ನಮ್ಮೆಲ್ಲರ ಈ ಕಮಿಟಿ ಮತ್ತು ಸಮುದಾಯದ ಒಂದು ಆಸೆ ಅದರ ಜೊತೆ ಜೊತೆಗೆ ಈ ಒಂದು ಪ್ರವಾದಿ ಮೊಹಮ್ಮದ್ ಪೈಗಂಬರವರ ಒಂದು ಅರ್ಥಪೂರ್ಣ ಜಯಂತಿಯನ್ನು ಈ ವರ್ಷ ನಾವೆಲ್ಲರೂ ಕೂಡ ಸೇರಿ ಸಮಸ್ತ ಮುಸ್ಲಿಂ ಬಾಂಧವರು ವಿವಿಧ ಒಂದು ಓಣಿ ಒಳಗಡೆ ಅನ್ನ ಸಂತರ್ಪಣೆ ಮತ್ತು ಬೇರೆ ಬೇರೆ ಕಾರ್ಯಕ್ರಮವನ್ನು ಮಾಡೋದ್ರ ಜೊತೆಗೆ ನಾವೆಲ್ಲರೂ ಕೂಡ ಆಚರಣೆ ಮಾಡ್ತೀವಿ ಆ ಹಿನ್ನೆಲೆ ಒಳಗೆ ಈ ಒಂದು ಕಾರ್ಯಕ್ರಮಕ್ಕೆ ಗದಗ ಬೆಟಗೇರಿ ಅವಳಿ ನಗರದ ಎಲ್ಲ ಮುಸ್ಲಿಂ ಬಾಂಧವರು ಮತ್ತು ಇತರೆ ಸಮುದಾಯದ ನಾವು ಮುಖಂಡರನ್ನು ಮತ್ತು ಧಾರ್ಮಿಕ ಗುರುಗಳನ್ನು ಕರೆಸಿದ್ದೀವಿ ಆ ಒಂದು ಕಾರ್ಯಕ್ರಮಕ್ಕೆ ಒಂದು ಸೌಹಾರ್ದತೆ ಸಂದೇಶ ನೀಡೋರು ನೀಡೋದ್ರ ಜೊತೆಗೆ ಈ ಒಂದು ಪ್ರವಾದಿ ಪೈಗಂಬರ್ ಜಯಂತಿ ಆಚರಣೆ ಮಾಡ್ತೀವಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಪ್ರತಿ ವರ್ಷ ಈ ಆಡಳಿತ ಕಮಿಟಿ ನೇಮಕ ಆಗುತ್ತೆ ಈ ಕಮಿಟಿ ಪ್ರತಿ ವರ್ಷವೂ ಬದಲಾವಣೆ ಆಗ್ತಾ ಹೋಗುತ್ತೆ ಈ ವರ್ಷ ಕಮಿಟಿ ಅಧ್ಯಕ್ಷನಾಗಿ ನನ್ನನ್ನು ಮತ್ತು ನಮ್ಮೆಲ್ಲ ಪದಾಧಿಕಾರಿಗಳನ್ನು ಸಮುದಾಯ ನೇಮಕ ಮಾಡಿತ್ತು ಮಹಿಳೆಯರಿಗೆ ಸೇರಿ ನೂರ ಐವತ್ತು ಜನ ಈ ಮದರ್ಸದಾಗ ಓದುವಂಥ ಮಕ್ಕಳಿಗೆ ನಾವು ಬಟ್ಟೆಯನ್ನು ಕೊಡಿಸ್ತೀವಿ ಅವರಿಗೆ ಮದರ್ಸಾಕೆ ನಾವು ಮುಟ್ಟಿಸ್ತೀವಿ ಕಾರ್ಯಕ್ರಮಕ್ಕೆ ಅವ್ರು ಬರ್ತಾರ ಬಟ್ ಆ ಮಹಿಳೆಯರ ಪ್ರತಿ ಭಾಗದಿಂದನೂ ನಾವು ಆಯ್ಕೆ ಮಾಡಿ ಬಡವರಿಗೆ ಎರಡು ನೂರ ಐವತ್ತು ಸೀರೆಗಳನ್ನು ಆ ವೇದಿಕೆ ಮುಖಾಂತರನ ಕೊಡ್ತೀವಿ ಒಂದು ಐದು ಸಾವಿರ ನೋಟ್ಬುಕ್ಗಳನ್ನು ಈ ಸರ್ಕಾರಿ ಶಾಲೆಯೊಳಗೆ ಇರುವಂಥ ಮಕ್ಕಳಿಗೆ ನಾವು ಕೊಡ್ತೀವಿ